ಡಿ ಕೆ ಶಿವಕುಮಾರ್ ಅವರು ಮಾತಾಡ್ತಾ ಇದ್ದಾರೆ, ನೋಡೋಣ.
ಯಾರಿಗೆ ಹೇಳಿರ್ತಾರೆ ಅವ್ರಿಗೆ ನಾವು ಮಾಡಿದ್ದೀವಿ. ನಮ್ಮ ಸ್ಥಳೀಯ ಶಾಸಕರು, ಶಾಸಕರ ಅಭ್ಯರ್ಥಿಗಳು, ನಮ್ಮ ಕಾರ್ಯಕರ್ತರು, ನಮ್ಮ ಸರ್ವೆ, ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಾವು ಮಾಡಿದ್ದೀವಿ.
ಸರ್, ಈಗ ಫಿಫ್ಟಿ ಪರ್ಸೆಂಟ್ ಚರ್ಚೆ ಆಗಿದೆ ಅಂತ ತಾವು ಹೇಳ್ತಾ ಇದ್ರಿ. ಇಪ್ಪತ್ತು
ಹೌದಪ್ಪ, ಈಗ ಕೆಲವೆಲ್ಲ ಸ್ಮಾಲ್ ಸ್ಮಾಲ್ ಫಿಫ್ಟಿ ಪರ್ಸೆಂಟ್ ಇನ್ನೂ ಏಳು ಏಳೆಂಟು ಆಗ್ತದೆ.
ಹದಿನೇಳು ಸಿಂಗಲ್ ನೇಮ್ ತಗೊಂಡೋಗಿದ್ರು ಅಂತ ಚರ್ಚೆ ಇತ್ತು.
ಅವೆಲ್ಲ ನಾನು ಏನು ತೊಗೊಂಡೋಗಿದ್ದೀನಿ ಬಿಟ್ಟಿದ್ದೀನಿ ಅದೆಲ್ಲ ನಾನು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಒಬ್ಬ ಪಾರ್ಟಿ ಅಧ್ಯಕ್ಷರಾಗಿ ಇದು ನನ್ನ ಅಥಾರಿಟಿ ಅಲ್ಲ, ನಮ್ಮ ಹೈಕಮಾಂಡ್ ಅಥಾರಿಟಿ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಎ ಸಿ ಸಿ ಅಧ್ಯಕ್ಷರು, ಸೋನಿಯಾ ಗಾಂಧಿಯವರು ಕೂತಿರ್ತಾರೆ, ವೇಣುಗೋಪಾಲ್ ಕೂತಿರ್ತಾರೆ, ಸುರ್ಜೇವಾಲಾ, ನಾವೆಲ್ಲ ಬರೀ ಪ್ಲೀಡ್ ಮಾಡೋದಷ್ಟೇ. ಅವರೆಲ್ಲ ರಾಹುಲ್ ಗಾಂಧಿ ಕೂತಿರ್ತಾರೆ, ಎಲ್ಲರೂ ಕೂತಿರ್ತಾರೆ. ಅವರೆಲ್ಲ ಸೇರಿ ಕೂತ್ಕೊಂಡು ಚರ್ಚೆ ಮಾಡೋಂಥದ್ದು. ಆಮೇಲೆ ನಮ್ಮ selection committee members, C C members ಇದ್ದಾರೆ, ಇಡೀ ದೇಶದಿಂದ ಬಂದಿರ್ತಾರೆ. ಅವ್ರ ಮುಂದೆ ಎಲ್ಲ ಅವ್ರದ್ದೇ ಆದಂಥ ಇನ್ಫಾರ್ಮೇಷನ್ ತೊಗೊಂಡಿರ್ತಾರೆ ಅವರು. ಆಮೇಲೆ ತೀರ್ಮಾನ
ನಾಳೆ ಇನ್ನೊಂದು ಸುತ್ತಿನ ಮೀಟಿಂಗ್ ಇದೆ.
ನಾವು ಮಾಡ್ತಾ ಇರ್ತೀವಿ.
ಹೌದು, ಸೆಕೆಂಡ್ ಲಿಸ್ಟ್ ಯಾವಾಗ ಆಗ್ಬೋದು ಸರ್?
ಹದಿನಾಲ್ಕಕ್ಕೆ ಅಂತ ಹೇಳಿದ್ನಲ್ಲ, ಹದಿನಾಲ್ಕಕ್ಕೆ ಸ್ಕ್ರೀನಿಂಗ್ ಕಮಿಟಿ ಮೀಟಿಂಗ್ ಇದೆ. ಅದಾದಮೇಲೆ ಡೆಲ್ಲಿ ಕಳಿಸ್ತೀವಿ. ಡೆಲ್ಲಿ ಅವ್ರು ಯಾವಾಗ ಹೇಳ್ತಾರೋ ಅಂತ. ಹನ್ನೊಂದನೇ ತಾರೀಕಿತ್ತು, ಹನ್ನೊಂದನೇ ತಾರೀಕು ನಾವು ಹೋಗೋಕ್ಕಾಗಲ್ಲ, ಬೇರೆ ಏನೇನೋ ಕಾರ್ಯಕ್ರಮ ಇದೆ, ನಾವು ಬರೋಕ್ಕಾಗಲ್ಲ. ಹನ್ನೊಂದನೇ ತಾರೀಕು ಹನ್ನೊಂದನೇ ತಾರೀಕು ಒಂದು ಮೀಟಿಂಗ್ ಇದೆ. ನಾನು ಸಿ ಎಂ ಇಬ್ಬರು ಅವತ್ತು ಬೇರೆ ಬೇರೆ ಪ್ರೋಗ್ರಾಮ್ನ ಇಟ್ಕೊಬಿಟ್ಟಿದ್ದೀವಿ ನಾವು ಮುಂಚಿತವಾಗಿ, ಇಲ್ಲಿ ಆಗಲ್ಲ. ಅದಕ್ಕೆ ನಾವು ಹದಿನಾಲ್ಕನೇ ತಾರೀಕು, ಹದಿನಾಲ್ಕ ಒಂದು ನಿಮಿಷ ತಡಿಯಪ್ಪ, ಹಾಂ ಹ್ಞೂ ಬಹುಶಃ ಹನ್ನೊಂದನೇ ತಾರೀಕು ಇರಬೇಕು ಅನ್ಕೊಂತೀನಿ. ಹನ್ನೊಂದನೇ ತಾರೀಕು ಸ್ಕ್ರೀನಿಂಗ್ ಕಮಿಟಿ ಇದೆ.
ಸರ್, ಏಳು ಕ್ಯಾಂಡಿಡೇಟ್ಗಳ ಮೇಲೆ ನಿಮ್ಗೆ ಎಷ್ಟು ವಿಶ್ವಾಸ ಇದೆ? ಏಳು ಕ್ಯಾಂಡಿಡೇಟ್ಗಳನ್ನು.
ಎಲ್ಲ ಗೆಲ್ತೀವಿ ನೋಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.